ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಶತಚಂಡಿಕಾ ಯಾಗ ಸಮಿತಿ ದೇವಿಪುರ ತಲಪಾಡಿ ಇಲ್ಲಿ ಇದೇ ಬರುವಂತಹ ಡಿಸೆಂಬರ್ ಇಪ್ಪತ್ತ್ ಮೂರರಿಂದ ಡಿಸೆಂಬರ್ ಮೂವತ್ತರ ಸೋಮವಾರದ ತನಕ ತಲಪಾಡಿ ಶ್ರೀ ದುರ್ಗಾಪರಮೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ಬ್ರಹ್ಮಶ್ರೀ ವರ್ಕಾಡಿ ದಿನೇಶ್ ಕೃಷ್ಣ ತಂತ್ರಿಗಳ ನೇತೃತ್ವದಲ್ಲಿ ಪ್ರಧಾನ ಅರ್ಚಕರಾದ ವೇದಮೂರ್ತಿ ತಲಪಾಡಿ ಶ್ರೀ ಗಣೇಶ ಭಟ್ ಇವರ ಉಪಸ್ಥಿತಿಯಲ್ಲಿ ಹಾಗೂ ರಾಜಪುರೋಹಿತ ವಿದ್ವಾನ್ ಶ್ರೀ ವಿಷ್ಣುಮೂರ್ತಿ ಭಟ್ ಇವರ ಪೌರೋಹಿತ್ಯದಲ್ಲಿ ಬ್ರಹ್ಮಕಲಶ ಶತಚಂಡಿಕ ಯಾಗ ಮತ್ತು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ವೇದಮೂರ್ತಿ ಶ್ರೀ ಗಣೇಶ್ ಭಟ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ತಾರೀಕು ಇಪ್ಪತ್ತ್ ಮೂರರ ಸೋಮವಾರದಂದು ಬೆಳಿಗ್ಗೆ ಎಂಟು ಗಂಟೆಗೆ ಆಚಾರ್ಯಾದಿ ಋತುಜ್ವರ ಸ್ವಾಗತ, ಸಾಮೂಹಿಕ ದೇವತಾ ಪ್ರಾರ್ಥನೆ, ಅರಣಿ ಮಥನ, ತೋರಣ ಮುಹೂರ್ತ, ಉಗ್ರಾಣ ಮುಹೂರ್ತ, ಬಳಿಕ ಎಂಟು ಮೂವತ್ತಕ್ಕೆ ಸ್ವಸ್ತಿ ಪುಣ್ಯವಾಚನ, ಬ್ರಹ್ಮಕೂರ್ಚ ಹೋಮ, ಕಂಕಣ ಬಂಧ, ಹಾಗೇನೆ ರಾತ್ರಿ ಒಂಬತ್ತು ಗಂಟೆಗೆ ದ್ವಾದಶ ನಾರಿಕೇಲ ಯಾಗ, ರುದ್ರಪಾರಾಯಣ ಆರಂಭವಾಗಲಿದೆ. ಇನ್ನು ಸಂಜೆ ಐದು ಗಂಟೆಗೆ ಸಪ್ತಶುದ್ಧಿ, ಪ್ರಸಾದ ಶುದ್ಧಿ, ಭೂಶುದ್ಧಿ, ರಕ್ಷೋಘ್ನ ಹೋಮ, ವಾಸ್ತು ಪೂಜೆ, ವಾಸ್ತು ಹೋಮ, ದಿಕ್ಪಾಲಕ ಬಲಿ ನಡೆಯಲಿದೆ. ಇನ್ನು ರಾತ್ರಿ ಏಳು ಮೂವತ್ತಕ್ಕೆ ಮಹಾಪೂಜೆ ಕೂಡ ಜರುಗಲಿದೆ. ಇನ್ನು ತಾರೀಕು ಇಪ್ಪತ್ನಾಲ್ಕರ ಮಂಗಳವಾರದಂದು ಬೆಳಿಗ್ಗೆ ಏಳು ಗಂಟೆಯಿಂದ ವಿವಿಧ ಪೂಜಾ ವಿಧಿವಿಧಾನಗಳು ನೆರವೇರಿದ ಬಳಿಕ ಸಂಜೆ ಆರು ಗಂಟೆಗೆ ನೂರ ಎಂಟು ಪರಿಕಲಶ ಸಹಿತ ಬ್ರಹ್ಮ ಕಲಶ ದಿವಸ, ಆದಿವಾಸ ಹೋಮ, ಬಲಿ, ಬಿಂಬ ದಿವಸ, ಧ್ವಜ ದಿವಸ, ಧ್ವಜ ಕಲಶ ದಿವಸ, ಪ್ರಧಾನ ಹೋಮ ಜರುಗಲಿದೆ. ಇನ್ನು ತಾರೀಕು ಇಪ್ಪತ್ತೈದರ ಬುಧವಾರದಂದು ಬೆಳಿಗ್ಗೆ ಏಳು ಮೂವತ್ತಕ್ಕೆ ವಿವಿಧ ಪೂಜಾ ವಿಧಿವಿಧಾನಗಳ ಬಳಿಕ ಬ್ರಹ್ಮ ಕಲಶ ಅಭಿಷೇಕ, ರುದ್ರಪಾರಾಯಣ ಜರುಗಲಿದೆ. ಇನ್ನು ಬೆಳಿಗ್ಗೆ ಒಂಬತ್ತು ಹತ್ತರ ಮಕರ ಲಗ್ನದಲ್ಲಿ ಧ್ವಜ ಕಲಶಾಭಿಷೇಕ ಕೂಡ ಜರುಗಲಿದೆ. ಇನ್ನು ಸಂಜೆ ನಾಲ್ಕರಿಂದ ಆರು ಮೂವತ್ತರವರೆಗೆ ಹಸಿರುವಾಣಿ ಹೊರೆ ಕಾಣಿಕೆಯ ಶೋಭಾಯಾತ್ರೆ ಶ್ರೀ ಗಣೇಶ ಮಂದಿರ ಬೀರಿ ವಟಾರದಿಂದ ಹೊರಡಲಿದೆ. ಬಳಿಕ ಧಾರ್ಮಿಕ ಸಭಾ ಕಾರ್ಯಕ್ರಮ ಸಂಜೆ ಏಳು ಗಂಟೆಗೆ ನಡೆಯಲಿದ್ದು, ಸಂಜೆ ಎಂಟು ಮೂವತ್ತಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ನೃತ್ಯಾರಾಧನಾ ಪ್ರದರ್ಶನಗೊಳ್ಳಲಿದೆ. ಇನ್ನು ತಾರೀಕು ಇಪ್ಪತ್ತಾರರ ಗುರುವಾರದಂದು ಬೆಳಿಗ್ಗೆ ಏಳು ಮೂವತ್ತಕ್ಕೆ ಶ್ರೀ ರುದ್ರಪಾರಾಯಣ ಜರುಗಲಿದ್ದು, ಬಳಿಕ ಭಜನಾ ಸಂಕೀರ್ತನೆಗಳು ನೆರವೇರಲಿದೆ. ಬಳಿಕ ಸಭಾ ಕಾರ್ಯಕ್ರಮ ಎಂಟು ಮೂವತ್ತಕ್ಕೆ ರಾತ್ರಿ ನಡೆಯಲಿದ್ದು, ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಸಂಜೆ ಆರು ಗಂಟೆಗೆ ಕುಸಲ್ದ ಗೌಜಿ ನಡೆಯಲಿದೆ. ಹಾಗೆಯೇ ರಾತ್ರಿ ಒಂಬತ್ತು ಗಂಟೆಗೆ ಸಾರ್ಲಾ ಪಟ್ಟದ ಸತ್ಯ ಸ್ವಾಮಿ ಕೊರಗಜ್ಜನ ಯಕ್ಷಗಾನ ಅತಿಥಿ ಕಲಾವಿದರ ಕೂಡುವಿಕೆಯಿಂದ ಜರುಗಲಿದೆ. ಇನ್ನು ತಾರೀಕು ಇಪ್ಪತ್ತೇಳರ ಶುಕ್ರವಾರದಂದು ಬೆಳಗ್ಗಿನಿಂದ ವಿವಿಧ ಪೂಜಾ ವಿಧಿವಿಧಾನದ ಬಳಿಕ ಅಷ್ಟೋತ್ತರ ಶತ ನಾರಿಕೇಲ ಗಣಯಾಗ, ಬಳಿಕ ವಿವಿಧ ಪೂಜಾ ವಿಧಿವಿಧಾನಗಳು ನಡೆಯಲಿದೆ. ಇನ್ನು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮಹಾಪೂಜೆ, ಅನ್ನ ಸಂತರ್ಪಣೆ, ಬಳಿಕ ಸಂಜೆ ಆರು ಮೂವತ್ತಕ್ಕೆ ಶ್ರೀ ಗಣಪತಿ ದೇವರಿಗೆ ಮೂಡಪ್ಪ ಸೇವೆ, ಮಂಟಪ ಸಂಸ್ಕಾರ ಜರುಗಲಿದೆ. ಸಂಜೆ ನಾಲ್ಕು ಮೂವತ್ತಕ್ಕೆ ಶ್ರೀ ಚಕ್ರ ಪೂಜೆ, ಏಳು ಮೂವತ್ತಕ್ಕೆ ಮಹಾಪೂಜೆ ಜರುಗಲಿದೆ. ಇನ್ನು ಅದೇ ದಿನ ರಾತ್ರಿ ಒಂಬತ್ತು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಗೀತ ಸಾಹಿತ್ಯ ಸಂಭ್ರಮ ಜರುಗಲಿದೆ. ತಾರೀಕು ಇಪ್ಪತ್ತೆಂಟರ ಶನಿವಾರದಂದು ಬೆಳಿಗ್ಗೆ ಏಳು ಮೂವತ್ತಕ್ಕೆ ಶ್ರೀ ರುದ್ರಯಾಗ, ವಡೆ ಸೇವೆ, ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮಹಾಪೂಜೆ, ಅನ್ನ ಸಂತರ್ಪಣೆ, ಸಂಜೆ ಐದು ಗಂಟೆಗೆ ಅಷ್ಟವದನ ಸೇವೆ, ಸಂಜೆ ಏಳು ಗಂಟೆಗೆ ಶ್ರೀ ಗಣಪತಿ ರಂಗಪೂಜೆ ಉತ್ಸವ ಬಲಿ ನಡೆಯಲಿದೆ. ಇನ್ನು ರಾತ್ರಿ ಒಂಬತ್ತು ಗಂಟೆಗೆ ಭಕ್ತಿ ರಸಮಂಜರಿ ಜರುಗಲಿದೆ. ತಾರೀಕು ಇಪ್ಪತ್ತೊಂಬತ್ತರ ಆದಿತ್ಯವಾರದಂದು ಬೆಳಿಗ್ಗೆ ಏಳು ಮೂವತ್ತಕ್ಕೆ ಶತಚಂಡಿಕಯಾಗ ನಡೆಯಲಿದ್ದು, ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಚಿನ್ನದ ಪೀಠ ಪ್ರಭಾವಳಿ, ಚಿನ್ನದ ಅಟ್ಟೆ ಕನ್ನಟ್ಟಿ ಸಮರ್ಪಣೆ ಆಗಲಿದೆ. ಮಧ್ಯಾಹ್ನ ಒಂದು ಗಂಟೆಗೆ ಮಹಾ ಅನ್ನ ಸಂತರ್ಪಣೆ, ಇನ್ನು ಸಂಜೆ ಏಳು ಮೂವತ್ತಕ್ಕೆ ಮಹೋತ್ಸವ ಬಲಿ, ಅಷ್ಟವದನ ಸೇವೆ ಜರುಗಲಿದೆ. ತಾರೀಕು ಮೂವತ್ತರ ಸೋಮವಾರದಂದು ಬೆಳಿಗ್ಗೆ ಏಳು ಮೂವತ್ತರಿಂದ ನವಕ ಪ್ರದಾನ, ಕಲಶಾಭಿಷೇಕ, ಸಂಪ್ರೋಕ್ಷಣೆ, ಮಹಾಪೂಜೆ, ಮಹಾಮಂತ್ರಾಕ್ಷತೆ, ಪ್ರಸಾದ ವಿತರಣೆ ಕೂಡ ಜರುಗಲಿದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೂ ಸರ್ವರಿಗೂ ಆದರದ ಸ್ವಾಗತವನ್ನ ಅಧ್ಯಕ್ಷರಾಗಿರುವಂತಹ ಶ್ರೀ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಗಾರ್ ಗೊತ್ತು, ಹಾಗೇನೆ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಮೋಹನ್ ದಾಸ್ ರೈ ಸಾಂತಿಗುತ್ತು, ಹಾಗೇನೆ ವೇದಮೂರ್ತಿ ಶ್ರೀ ಗಣೇಶ್ ಭಟ್ಟ ಪಂಚಾಲ ಪ್ರಧಾನ ಅರ್ಚಕರು ಮತ್ತು ಸಿಬ್ಬಂದಿ ವರ್ಗ, ಇನ್ನು ನಾರಾಯಣ ಕಜ್ಜೆ, ಶ್ರೀಮತಿ ಆಶಾ ಪದ್ಮನಾಭ ಶೆಟ್ಟಿ, ಶ್ರೀಮತಿ ನಯನ ಪಾರ್ಥಸಾರಥಿ, ಗೋಪಾಲಕೃಷ್ಣ ಮೇಲಂಟ ಬಾವ ತಲಪಾಡಿ, ಪ್ರದೀಪ್ ಕಿಲ್ಲೆ, ಸಂತೋಷ್ ಶೆಟ್ಟಿ ತಿಳಿಸಿದ್ದಾರೆ.
ಈ ಕ್ಷೇತ್ರಡು ವೀರಭದ್ರೆ ಸಾನ್ನಿಧ್ಯದಾವರ ವೀರಭದ್ರ ದೇವರಿಗೆ ಒಂಜಿ ಮುಡಿದ ಒಡೆ ಸೇವೆ ಅಂಚನೆ ರುದ್ರದೇವನ ಸನ್ನಿಧಾನಡು ಆರ್ನ ಸಾನ್ನಿಧ್ಯ ವೃದ್ಧಿಗೋಸ್ಕರವಾದ ರುದ್ರಯಾಗ ಅಂಚನೆ ಆನಿ ರಾತ್ರಿಗೆ ನಮ್ಮ ಆ ಮಂಟಪ ಸಂಸ್ಕಾರ ಮಾತ ಮಲ್ತೊಂದು ಅಷ್ಟಾವಧಾನ ಸೇವೆ ಆನಿ ವಿಶೇಷ ರೀತಿಯಲ್ಲಿ ನಡಪರಂಡು. ಐಕ್ ಪ್ರಸಾದ್ ಪ್ರಸಿದ್ಧ ಕಲಾವಿದೆಯರ್ನ ಆಕಲ ಸಮ್ಮುಖೋಟು ಈ ಅಷ್ಟಾವಧಾನ ಸೇವೆ ನಡಪರಂಡು. ಅಂಚನೆ ಆನಿ ರಾತ್ರಿ ಗಣಪತಿ ದೇವರಿಗೆ ರಂಗಪೂಜೆ ನಡ್ತದೆ, ದೇವರಿಗೆ ವಿಶೇಷ ಪೂಜೆ ನಡ್ತದೆ. ಮನದಾನಿ ಶ್ರೀರಂಗ ಪೂಜೆ ದಾವರ ಆನಿದ ಆ ಸನ್ ರಾತ್ರಿದ ಮಹೋತ್ಸವದ ಹೊರತುಡು ಶ್ರೀರಂಗ ಪೂಜೆಗೆ ಪ್ರಸಾದ ಪತ್ತುನಿಂದಲ ನಮ್ಮ ಸಂಕಲ್ಪ ಮಾಡ್ತದ. ಇರುವತ್ತೊಂಬತ್ತನೇ ತಾರೀಕು ದಾನಿ ನಮ್ಮ ಕ್ಷೇತ್ರ ಇನ್ಮಟಗ ನಡಪಂದಂಜಿತ್ನ ಶತಚಂಡಿಕಾಯಾಗ ಮಲ್ಪುನಿ ಬಂದು ನಮ್ಮ ಸಂಕಲ್ಪ ಮಾಡ್ತದ. ಮಧ್ಯಾಹ್ನ ಹೊರತುಗು ದೇವರಿಗೆ ವಿಶೇಷ ಪೂಜಾ ಸಹಿತವಾದ ಮಹಾ ಅನ್ನ ಸಂತರ್ಪಣೆ ಅಂಚನೆ ಸಂಧ್ಯಾಕಾಲಡು ಐದು ಗಂಟೆ ಹಿಡಿದು ಆರು ಗಂಟೆ ಮಟ್ಟ ನಿತ್ಯ ಪೂಜೆ ನಡ್ತದೆ. ಆರು ಗಂಟೆಗೆ ಶ್ರೀರಂಗ ಪೂಜೆ ಅಂಚನೆ ಆಜರ ಗಂಟೆಗೆ ದೇವರನ್ನ ಬಲಿ ವಿದಾಡ್ದು ಮಹೋತ್ಸವ ಅಂಚನೆ ವಿಶೇಷ ಚಂಡೆ ಸುತ್ತು ಅಂಚನೆ ಅಷ್ಟವದನ ಸೇವೆ ಭಜನಾ ಸುತ್ತು ಅಂಚನೆ ವಿಶೇಷ ಸೇವೆ ಮಾತ ಮಾತ ಭಕ್ತ ಜನಕ್ಕೂ ಸೇರೊಂದು ದೇವರ ಸನ್ನಿಧಾನಕ್ಕೆ ಅರ್ಪಣೆ ಮಲ್ಪರಲ್ಲ. ಈ ಸತ್ಕರ್ಮಗು ಈ ಮೂಜಿ ಗ್ರಾಮದ ಭಕ್ತ ಜನಕ್ಕಳ ತಂದೆ ಗ್ರಾಮ ರಾಜ್ಯದ ಮಾತ ಸೇರೊಂದು ದೇವರಿಗೆ ಸಂಬಂಧಪಟ್ಟ ಭಕ್ತ ಜನಗಳು ಮಾತ ಸೇರೊಂದು ಆ ಸತ್ಕರ್ಮನು ತಲ್ಪಾದಪ್ಪೆಗೆ ಅರ್ಪಣೆ ಮಲ್ತೊಂದು ಆರ್ನ ಅನುಗ್ರಹಕ್ಕೂ ಪಾತ್ರರಾಕ ಪನೊಂದು ಅವತ್ತಂದು ಎರೆಗ್ಲ ನಮ್ಮ ಮಸ್ತ್ ದಿನ ತ ಎಂಕ್ಲೆ ಮುಟ್ಟದ ಕೊರತೆ ದಾವರ ಕಾ ಎರೆಗಾನ್ಲ ಲೆಪ್ಪೆರೆಗ್ ಬುಡ್ದು ಬೋದಿತ್ತಂಡ ಒಂದು ತಲ್ಪಾಡ್ದಪ್ಪನ ಹೇಳಿಕೆ ಅಂದ ಪಣೊಂದು ಮಾತ ಭಕ್ತ ಜನಗಳು ಬರ್ತದೆ. ಎಲ್ಲ ಅಂಜಿದ ಕೆಲಸನ ಪೊರ್ಲು ಮಾಡ್ತದೆ. ಆ ತಲಪಾಡ್ದಪ್ಪನ ಅನುಗ್ರಹಕ್ಕೂ ಪಾತ್ರರಾವಡು ಪಡೆದು ಎಂಕ್ಲು ಈ ಪರವಾದ ಕೇಳೊಂದಿಲ್ಲ.
ಅಡ್ಡಬೂರ್ದು ಬೈದಿನ ಮಾತ ಮಾಧ್ಯಮ ಮಿತ್ರರಿಗೆ ವಂದನೆಯನ್ನು ಸಲ್ಲಿಸಾವೊಂದು, ಈ ಕ್ಷೇತ್ರ ತುಳುನಾಡದ ಒಂಜಿ ಅತ್ಯಂತ ಕಾರಣೀಕ ಕ್ಷೇತ್ರವಾದ ಒಂಜಿ ಸಾರತ್ತ ಒಂಜಿ ಸಾವಿರ ವರ್ಷೊಡ್ದಿಂಚಿ ಇತಿಹಾಸ ಉಪ್ಪುನ ಈ ಕ್ಷೇತ್ರ ಪುರಾತನವಾದ ಒಂಜಿ ಎಲ್ಯ ಶಿವ ಕ್ಷೇತ್ರವಾಗಿತ್ತಿನ ಈ ಕ್ಷೇತ್ರಗೂ ಶಂಕರಾಚಾರ್ಯ ಪರಂಪರೆಡ್ದು ಕೊಲ್ಲೂರುಡ್ದು ಮೂಕಾಂಬಿಕೆನ ಸಾಕ್ಷಾತ್ಕರಿಸದು ಆ ಯತಿವರ್ಯರು ಮಧ್ಯೊಡು ಅವಳು ರಾಜಸ ಗುಣನು ಬುಡ್ದು ಮಧ್ಯೊಡು ನಂಗೆ ಮಾತೆಲ್ಲ ಗೊತ್ತಿತ್ತು ನಂಚಿನ ನಂದಿಕೂರುಡು ಮಹಿಷಮರ್ದಿನಿ ಸ್ವರೂಪಡು ಅಲ್ಪ ಅಪ್ಪೆನ ಸ್ಥಾಪನೆ ಮಲ್ತದು ದಕ್ಷಿಣಾಭಿಮುಖವಾಗಿ ಬತ್ತದು ಈ ತಲಪಾಡಿದ ಕ್ಷೇತ್ರಗೂ ಬನ್ನಗ ರಾತ್ರಿ ಆದುಪ್ಪುಂಡು. ಆ ರಾತ್ರಿ ಕಾಲೋಡು ಆರು ಇತ್ತಿನ ಶಿವಲಿಂಗೆಗೆ ಆ ದುರ್ಗಾ ಶಕ್ತಿನ ಆರು ಐಕ್ಯ ಮಲ್ಪಾದು ಕೊಡ್ದು ವೀರಭದ್ರಣ್ಣ ಮೂಲು ಸ್ಥಾಪನೆ ಮಲ್ತದು ಬೊಕ್ಕ ದಕ್ಷಿಣಾಭಿಮುಖವಾದ ಪೋಯಿರಿಂದು ಪನ್ಪುನ ಒಂಜಿ ಸ್ಥಳ ಪುರಾಣ ಇತ್ತನ ಒಂಜಿ ಮಲ್ಲ ಕ್ಷೇತ್ರ. ಐಡ್ದು ಬೊಕ್ಕ ಶಿವಬೊಕ್ಕ ಶಕ್ತಿದ ಒಂಜಿ ಸಂಗಮ ಕ್ಷೇತ್ರವಾದ ಮೂಜಿ ಗ್ರಾಮದ ಗ್ರಾಮ ದೇವತೆ ಆದಿತ್ತೊಂದು ಬೊಕ್ಕ ನಾಡಿನಾದ್ಯಂತ ಈ ಕ್ಷೇತ್ರಗೂ ನಡಪುನ ಮಸ್ತ್ ಭಕ್ತರುಲ್ಲೇರು. ನೆಕ್ಲಿಗೆ ಮಾತ ಕಾಪು ದೀದು ಕಾಪುನ ಅಪ್ಪೆನ ಈ ಕ್ಷೇತ್ರಡು ಆಪುನ ಒಂಜಿ ಮಾಮಲ್ಲ ಒಂಜಿ ಪುಣ್ಯದ ಕೆಲಸ ಈ ಸಂದರ್ಭ ಆಪುನ ಬ್ರಹ್ಮಕಲಶ ಸಹಿತ ಶತಚಂಡಿಕಾಯಾಗ ಇಂದೆತ್ತ ವ್ಯವಸ್ಥೆಗಾದ ನಮ್ಮ ಊರ್ದ ಮಾತ ಸಂಘ ಸಂಸ್ಥೆಲು ಸ್ಥಳವಂದಿಗೆರು ಬೊಕ್ ಮೂಜಿ ಗ್ರಾಮದಕುಲು ಒಟ್ಟು ಸೇರೊಂದು ನೆಕ್ ಬೋಡು ಬೋಡಾಪುನ ವ್ಯವಸ್ಥೆನು ಮಲ್ತೊಂದು ಬೋಡು ಬೋಡಾಪಿನ ನಮ್ಮ ಸಮಿತಿಲೇನು ಮಲ್ತೊಂದ ಆ ಸಮಿತಿದ ಮುಖಾಂತರ ಈ ಎಲ್ಲಿ ಮಹಾಕಾರ್ಯನು ಅಪ್ಪೆ ನಡಪಾದು ಕೊರ್ಪೇರು ಪನ್ಪುನ ನಮ್ಮ ಆಶಯ. ಈ ಕ್ಷೇತ್ರ ಖಾಲಿ ಒಂಜಿ ಪೂಜೆ ಪುನಸ್ಕಾರಗೂ ಮಾತ್ರ ಒಂದು ಅತ್ತಂದೆ ಸಮಾಜಮುಖಿಯಾದಲ ಕೆಲಸ ಮಲ್ಪುನು ಪನ್ಪುನೇನು ನ ಈ ಮೂಲಕ ತಿರುಪಯಾರೆ ನಮ್ಮ ಭಾರಿ ಸಂತೋಷ ಪನ್ಪ. ಪ್ರತಿ ವಾರ ವಾರಲ ಮೂಲು ಧರ್ಮ ಶಿಕ್ಷಣ ಕೊರ್ಪ, ನಿತ್ಯ ಅನ್ನದಾನ ಸೇವೆ ನಡಪುಂಡು, ಶುಕ್ರವಾರ ರಾತ್ರಿ ಅನ್ನದಾನ ಸೇವೆ ನಡಪುಂಡು. ಮಾ ನವರಾತ್ರಿ ಸಮಯಡು ಬರ್ಪುನ ಸಾವಿರಾರು ಭಕ್ತರಿಗೆ ನಿರಂತರ ಅನ್ನದಾನ ಸೇವೆ, ಜಾತ್ರಾ ಮಹೋತ್ಸವಡು ನಿರಂತರ ಅನ್ನದಾನ ಸೇವೆ ಬರ್ಪುಂಡು. ಅಂಚೆನೆ ನಮ್ಮ ಕ್ಷೇತ್ರಡು ಇತ್ತೆ ನಮ್ಮ ನಿರ್ಧಾರ ಮಲ್ತದ ಮುಲ್ಪ ಆಪುನ ಈ ಸಭಾಂಗಣಲಿಗೆ ಪೂರ ದವ್ವೇ ಒಂಜಿ ಶುಲ್ಕ ದೆತೊನಂದೆ ಸಮಾಜಡು ಏರೆಗಾಂಡಲ ತೊಂದರೆ ಇತ್ತನಕುಲು ಇತ್ತೆ ಪಂಡ ಮಸ್ತ್ ಪಿದೈದ ಸಭಾಂಗಣಲಿಗೆ ಮಾತ ಬಾರಿ ಒಂಜಿ ಮಸ್ತ್ ವೆಚ್ಚೊಲು ಇತ್ತಿನೆಡ್ದಾವರ ಮೂಲ ಐನ ಆಯ್ನಾತ್ ಮೂಲು ದಾಲಾ ಒಂಜಿ ವೆಚ್ಚನು ಭರಿಸಂದೆ ಐಕಾಪುನ ದೇ ಐತ ಎಂಚ ಒಂಜಿ ಐತ ಮೇಂಟೆನೆನ್ಸ್ ಬೋಡ ನಾತೇ ಒಂಜಿ ಶುಲ್ಕನು ದೇತೊಂದು ಮೂಲು ಮದ್ಮೆ ಆಪುನಕ್ಲೆಗ್ಲ ಒಂಜಿನ ವ್ಯವಸ್ಥೆಯನ್ನು ಪೂರ ಮಲ್ತದ. ಇಂಚಿತ್ರ ಈ ಮಹಾಕ್ಷೇತ್ರೋಡು ನಡಪುನ ಈ ಮಹಾ ಕೆಲಸಗು ನಮ್ಮ ಮಾತ ಮೂಜಿ ಗ್ರಾಮದ ತಂದೆ ನಾಡಿನಾದ್ಯಂತ ಉಲ್ಲೇರು ಮಸ್ತ್ ಭಕ್ತರು ಈ ಕ್ಷೇತ್ರಗೂ ನಡಪೊಂದುಲ್ಲೇರು. ಅಂಚಿನ ಮಾತ ಭಕ್ತರಿಗ್ಲ ಭಟ್ರ ಪಂಡ್ಲಕ್ಕನೆ ಏರೆಗಾಂಡಲ ಹೇಳಿಕೆ ಬರಂದೆ ಇತ್ತುಂಡ ಐನ ತಪ್ಪು ತೆರಿಯಂದೆ ಇಂದು ನಮ್ಮ ಅಪ್ಪನ ಕ್ಷೇತ್ರ ನಮ್ಮ ಕ್ಷೇತ್ರ ಅಂದ್ ಬತ್ತದು ನೆಟ್ಟು ಬತ್ತದು ಬೊಕ್ ಬತ್ತದು ನೆಟ್ಟು ಪಾಲು ಪಡೆಯೋಡು. ಅಂಚಿನೆ ನಮ್ಮ ಈ ಶತಚಂಡಿಕಾ ಯಾಗ ಸಮಿತಿ ನೆಟ್ಟೆ ಈ ನೆಲೆಟ್ಟೆ ದೇವಸ್ಥಾನಡು ನನ ಒಂಜಿ ಪಿದೈದಕ್ಲೆಡ್ದು ಬರ್ಪುನ ಒಂಜಿ ಭಕ್ತಾದಿಲಿಗೆ ಒಂತೆ ವ್ಯವಸ್ಥೆಲು ಕಮ್ಮಿ ಉಂಡು. ಐಕ್ ಬೋಡಾದ್ ನಮ್ಮ ಮುಲ್ಪ ಅತಿಥಿ ಗೃಹ ಬೊಕ್ಕ ಅನ್ನಛತ್ರ ನೆತ್ತ ಪುರಾದ ವ್ಯವಸ್ಥೆ ಕಾರ್ಯ ಕಾರ್ಯಾರಂಭ ಆತನು. ಎಕ್ ಮಾತ ಭಕ್ತರು ತಮ್ಮ ತನುಮನ ಧನನು ಕೊರ್ ಕೊರ್ದು ದೇವೆರ್ನ ಆ ಒಂಜಿ ಕೃಪೆಗೆ ಪಾತ್ರರಾದ ನಮ್ಮ ಮಾತೆರ್ಲ ಒಂಜಾದ್ ಅಪ್ಪೆನ ಅನುಗ್ರಹ ಪಾತ್ರ ಪಾತ್ರರಾವಡು ಪಂಡದು ಈ ಮಾಧ್ಯಮದ ಮೂಲಕ ನಮ್ಮ ಯಾನು ದೇವೆರ್ನ ಪರವಾದ ಕೇನೊಂದು.